ಎಲ್ರಿಗೂ ನಮಸ್ಕಾರ, ಕ್ರಿಕ್ ಕಾರ್ನರ್ಗೆ ಸ್ವಾಗತ. ಹೇ ಪ್ರಭು, ಆಸ್ಟ್ರೇಲಿಯಾದಲ್ಲಿ ಏನಾಗ್ತಾ ಇದೆ? ನಮ್ಮ ಸಿರಾಜ್ ಸಾಹೇಬ್ರು ಬೌಲಿಂಗ್ ಮಾಡ್ತಿದ್ದಾರಾ ಅಥವಾ ಮಿಸೈಲ್ ಉಡಾಯಿಸ್ತಾ ಇದ್ದಾರಾ? ಅಂದ ಹಾಗೆ ಒಂದು ಕ್ಷಣ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ಭಾರತ ಹಾಗೂ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಸಿರಾಜ್ ಬೌಲಿಂಗ್ ಬಗ್ಗೆ ಕಾಮೆಂಟ್ರಿ ಕೇಳ್ತಾ ಇದ್ರೆ ಎಲ್ರಿಗೂ ಶಾಕ್ ಆಗ್ಬಿಡ್ತು. ಯಾಕೆ ಅಂದ್ರೆ ಅಲ್ಲಿ ಸಿರಾಜ್ ಬೌಲಿಂಗ್ ಸ್ಪೀಡ್ ಎಷ್ಟಿತ್ತು ಗೊತ್ತಾ? ಗಂಟೆಗೆ 181.6 ಕಿಲೋಮೀಟರ್ ಸ್ಪೀಡ್. ಅಲ್ಲೇ ನಮ್ಮ RCBಯ ಮಾಜಿ ಆಟಗಾರನಿಗೆ ಹೊಸ ನಾಮಕರಣ ಕೂಡ ಆಗ್ಬಿಡ್ತು. ನಮ್ಮ ಸಿರಾಜ್ ಅಣ್ಣಗೆ ವಿವಿಯನ್ ಸಿರಾಜ್ ಅಖ್ತರ್ ಅಂತ ಅಭಿಮಾನಿಗಳು ಪ್ರೀತಿಯಿಂದ ನಾಮಕರಣ ಕೂಡ ಮಾಡ್ಬಿಟ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಿರಾಜ್ಗೆ ನಾಮಕರಣ ಕೂಡ ಆಗೋಯ್ತು. ಹೌದು, ಆಸ್ಟ್ರೇಲಿಯಾ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸಿರಾಜ್ ಬೌಲಿಂಗ್ ಸ್ಪೀಡ್ ಇದ್ದಿದ್ದು ಗಂಟೆಗೆ 181.6 ಕಿಲೋಮೀಟರ್ ವೇಗ. ಶಾಕ್ ಆಗ್ತಾ ಇದೆಯಲ್ಲ, ಆದ್ರೆ ಇದು ಸತ್ಯ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಅತಿ ವೇಗದ ಬೌಲಿಂಗ್ ರೆಕಾರ್ಡ್ ಇರೋದು ಶೋಯಬ್ ಅಖ್ತರ್ ಹೆಸರಲ್ಲಿ. 2003ರಲ್ಲಿ ಈ ಸಾಧನೆಯನ್ನ ಮಾಡಿದ್ರು. 20 ವರ್ಷಗಳಾಯ್ತು ಅವರ ಈ ದಾಖಲೆಯನ್ನ ಇಲ್ಲಿ ತನಕ ಯಾರಿಗೂ ಕೂಡ ಮುರಿಯೋದಕ್ಕೆ ಸಾಧ್ಯವಾಗಿಲ್ಲ. ಆದ್ರೆ ಈಗ ಸಿರಾಜ್ ಗಂಟೆಗೆ 181.6 ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಮಾಡಿದ್ರಾ ಅಂತ ಎಲ್ಲರಿಗೂ ಶಾಕ್ ಆಗ್ಬಿಟ್ಟಿತ್ತು. ಇದು ಹೇಗ್ ಸಾಧ್ಯ? ಮ್ಯಾಜಿಕ್ ನಡೆದು ಬಿಡ್ತಾ? ಇದ್ದಕ್ಕಿದ್ದಾಗೆ ಇಷ್ಟು ವೇಗ ಅದು ಎಲ್ಲಿಂದ ಬಂದ್ಬಿಡ್ತು ಅಂತ ಹೇಳಿ ಎಲ್ಲರೂ ಅಲ್ಲಿ ಮ್ಯಾಚ್ ನೋಡ್ತಾ ಇದ್ದವರು, ಕಾಮೆಂಟ್ರಿ ಬಾಕ್ಸ್ ನಲ್ಲಿದ್ದವರು ಎಲ್ಲರೂ ಕೂಡ ಮುಖ ಮುಖ ನೋಡ್ಕೊಂಡ್ರು. ಆದ್ರೆ ಇದು ಸತ್ಯ ಅಲ್ಲ, ಸ್ಪೀಡ್ ಮೀಟರ್ನಲ್ಲಿ ಆದಂತಹ ಎಡವಟ್ಟು. ಇದನ್ನ ನೋಡಿ ಒಂದ್ಸಾರಿ ಎಲ್ಲರೂ ದಂಗಾಗಿದ್ದಂತೂ ಸತ್ಯ. ನಂತರ ಇದನ್ನ ಸರಿಪಡಿಸಲಾಯಿತು. ಇನ್ನು ನಾನು ಆಗ್ಲೇ ಹೇಳಿದ ಹಾಗೆ cricket ಇತಿಹಾಸದಲ್ಲಿ ಅತಿ ವೇಗವಾಗಿ ಬೌಲಿಂಗ್ ಮಾಡಿದ ದಾಖಲೆ ಇರೋದು ಪಾಕಿಸ್ತಾನದ ಶೋಯಬ್ ಅಖ್ತರ್ ಅವರ ಹೆಸರಲ್ಲಿ. 2003ರಲ್ಲಿ ಏಕದಿನ ವಿಶ್ವಕಪ್ನಲ್ಲಿ ಅಖ್ತರ್ ಇಂಗ್ಲೆಂಡ್ ವಿರುದ್ಧ ಈ ಸಾಧನೆಯನ್ನ ಮಾಡಿದ್ರು, ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ರು. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ 20-21 ವರ್ಷ ಆಗ್ತಾ ಬಂತು, ಈ ದಾಖಲೆಯನ್ನ ಯಾರಿಗೂ ಕೂಡ ಮುರಿಯೋದಕ್ಕೆ ಸಾಧ್ಯ ಆಗಿಲ್ಲ. ಎನಿವೆ, ಈಗ ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ಎರಡನೇ ಟೆಸ್ಟ್ ಪಂದ್ಯ ನಡೀತಾ ಇದೆ. ಭಾರತ ಸಂಕಷ್ಟಕ್ಕೆ ಸಿಲುಕಿದೆ. ಈ ಪಂದ್ಯ ಗೆಲ್ಲೋದು ಭಾರತಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಆದ್ರೆ ಸದ್ಯ ಭಾರತದ ಸ್ಥಿತಿ ಹರೋಹರ ಆಗ್ಬಿಟ್ಟಿದೆ. ನೋಡ್ತಾ ಇದ್ರೆ ಭಾರತ ಗೆಲ್ಲೋ ತರ ಕಾಣಿಸ್ತಾ ಇಲ್ಲ. WTC ಫೈನಲ್ಗೆ ಅಂದ್ರೆ ಟೆಸ್ಟ್ ವಿಶ್ವಕಪ್ ಫೈನಲ್ಗೆ ಹೋಗ್ಬೇಕು ಅಂತ ಅಂದ್ರೆ ಭಾರತ ಆಸ್ಟ್ರೇಲಿಯಾ ವಿರುದ್ಧ ಇನ್ನಿರುವಂತಹ ಎಲ್ಲಾ ಪಂದ್ಯಗಳನ್ನ ಗೆಲ್ಲೇಬೇಕು. ಆದ್ರೆ ಈ ಪಂದ್ಯ ನೋಡಿದ್ರೆ ಸಂಕಷ್ಟಕ್ಕೆ ಸಿಲುಕಿದೆ ಭಾರತ. ಆದಷ್ಟು ಬೇಗ ಎಚ್ಚೆತ್ಕೊಳ್ಬೇಕು, ಇಲ್ಲ ಅಂದ್ರೆ ಎಡವಟ್ಟಾಗುವುದು ಗ್ಯಾರಂಟಿ. ಎನಿವೆ, ನಮ್ ಟೀಮ್ ಇಂಡಿಯಾಗೆ ವಿಶ್ ಮಾಡೋಣ ಅಲ್ವಾ? All the best team India.